ಕಪ್ಪತ್ ಮಲ್ಲಗಟಿವಿ ಬರ್ತೀರೇನ್ರಿ ನೀವು ಬರ್ತೀರೇನ್ರಿ ಜೀವನದಾಗ ಒಮ್ಮಾರ ನೋಡ್ಬೇಕಂತಾರೆ ದುನಿಜಾದ ಕಣಜ ಐತ್ರಿ ಕಪ್ಪತ್ಗಿರಿಗಿಂತ ಈ ಕಪ್ಪತ್ಗಿರಿನೆ ಗಿರಿಗಿಂತ ಇಲ್ಲಿ ಬಂಗಾರ ಐತ್ರಿ ಸ್ಕಂದ ಪುರಾಣದಾಗ ಬಹಳ ಚಂದ ಬಂದು ನೋಡಿರಿ ಇದು ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ರೀ ಕಪ್ಪತ್ಗಿರಿಗೆ ಬನ್ನಿ ಬನ್ನಿರಿ ವಿಶೇಷ ನಾಲ್ಕು ಕಡೆ ಬಸ್ಸು ಬಿಟ್ಟಾರೀ ಅಂಗಡಿ ಮುಂಗಟ್ಟಿ ಎಲ್ಲ ಬಂದವ್ರಿ ದೊಡ್ಡ ದೊಡ್ಡ ಹೋಟೆಲ್ ಚಾದ ಅಂಗಡಿ ಅದಾವ್ರಿ ಜನ ಗಿಜಿ ಗಿಜಿ ಅಂತೈತ್ರಿ ಜಾತ್ರೆ ಜೋರ್ ನಡದೈತ್ರಿ ಕಪ್ಪತ್ ಮಲ್ಲ ಗಂಟಿವಿ ಬರ್ತೀರೇನ್ರಿ ನೀವು ಬರ್ತೀರೇನ್ರೀ ಗವಿ ಬೆಳಗ ಇದ್ದ ತಪ್ಪ ಕುಂತರಿ ಯೋಗ ನಿದ್ರೆ ಇದ್ದರಿ ಆ ಕಡೆ ಕಣ್ಣಪ್ಪನ ಪಡಿ ಐದಿರಿ ಅಲ್ಲೇ ಬೇರಪ್ಪನ ಗುಡಿ ಐದಿರಿ ಸಿದ್ದಾರ ಗವಿ ಬೆಳಗ ಯಾರು ಕರಿ ಗುಡ್ಡಾದ ತುಂಬ ಗವಿಯದವ್ರೇ ಈ ತಗಿರಿಗೆ ಮಲ್ಲಯ್ಯನೇ ಮಹಾದೇವರಿ ಹರ ಹರ ಮಹಾದೇವರಿ ಕಾರಿಸಿದ್ದಯ್ಯ ಸ್ವಾಮಿ ನಮ್ಮ ದೇವರೇ ಬಂದೊಮ್ಮೆ ಎಲ್ಲ ದೇವರಿಗೂ ಕೈ ಮುಗಿರಿ ಬರುವ ಭಕ್ತರಿಗೆ ಕಾಯುತ್ತಾ ಕುಂತಾರ್ರೀ ಬೇಡಿದವರ ಗಾಳ ಕೊಡ್ತಾರ್ರೀ ಕಪತ್ಮಲ್ಲ ಮಲ್ಲ ಗೊಂಟೀವಿ ಬರ್ತೀರೇನ್ರಿ ನೀವು ಬರ್ತೀರೇನ್ರಿ ಕಣ್ಣಪರಿಹರೆಯಿರಿ ಕಣ್ಣರಳಿಸಿ ನೋಡಿರಿ ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಕಾಲಿದ್ದವ ಹತ್ತಬೇಕು ಕಪತ್ತಗಿರಿ ಕಣ್ಣಿದ್ದವ ನೋಡಬೇಕು ಕಪತ್ತಗಿರಿ ಇದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ರೀ ಕಾಶಿ ಕೆದಾರದಂಥ ಪುಣ್ಯಕ್ಷೇತ್ರ ರೇ ಇಲ್ಲಿ ಬಂದವರು ನಿಲ್ಲಿ ಹರಿವಿನಲ್ಲಿ ಹೊಲ ಮನೆ ಮಾಡ್ತಾರೀ ಗಿಡಗಳಿಗೆ ತೊಟ್ಟಿ ಲ ಕಟ್ತರಿ ಗಿರಿಯಿಂದ ಮರಳುವಾಗ ಚಪ್ಪ ತರಿತಾರೀ ಗಿಡ ಮೂಲಿಕೆ ಸಂಗ್ರಹಿಸುತ್ತಾರೀ ಕಪ್ಪತ್ತ ಗಿರಿ ನಾಡು ದೇವರ ನಾಡು ಇದು ದೇವರ ಕಾಡು ಅಪಾರ ಭಕ್ತರಿರೋ ಬೀಡಿಗೆ ನಿಮಗೆಲ್ಲ ಸ್ವಾಗತ ರೀ ನಿಮಗೆಲ್ಲ ಸ್ವಾಗತ ರೀ ಕಪ್ಪತ್ಗಿರಿ ಕೊಂಟೀವಿ ಬರ್ತೀರೇನ್ರಿ ನೀವು ಬರ್ತೀರೇನ್ರಿ ಪತಗಿರಿ ಕೈಲಾಸರಿ ಮಲ್ಲಯ್ಯ ಭ್ರಮರಾಂಬ ಅಲ್ಲೇ ಕುಂತಾರೆ ಹತ್ತು ಬಾರ ಗಿರಿ ಸುತ್ತುವಾರ ಹತ್ತು ಬಾರ ಗಿರಿ ಸುತ್ತ ಬಾರ ಗಾಲ್ಗಿರಿ ಮಠ ನೋಡೋನು ಬಾರ ನೆಲ್ಲಿ ಅರ್ವ ನೋಡಿಕೊಂಡು ನಂದಿವೆ ಮಠನು ನೋಡೋನು ಬಾರ ಗಿರಿ ತುಂಬೆಲ್ಲ ದೇವರ ಎಲ್ಲೆಲ್ಲೋ ಗುಡಿಗೊಂಡ ರಾಣಿ ಮೇಲೆ ಬಸವಣ್ಣ ದೇವರಿದ್ದರ ಪೇಲಣ್ಣ ತಿಕ್ತಾರೆ ಕಪತ ಅಂದರೆ ದೈವ ಭಂಡಾರ ವನಸ್ಪತಿ ಆಗರ ಕಣ್ಣಪ್ಪ ಬೇಡರಿಗೆ ಅನ್ನದಾನ ಶ್ರೀ ಅನ್ನ ಕೊಟ್ಟರ ಕಪ್ಪತ್ತ ಗಿರಿ ಐತಿ ಬಹಳ ಸುಂದರ ವರ್ಣಿಸುವಂತಿರ ಥ್ಯಾಂಕ್ ಯು ರೀ ಅಭಿಮಾನಿ ಕೇಳುಗರ ಶಬ್ದ ಮಣಿ ಪೋಣಸಿ ಪೋಣಸಿ ಮಲ್ಲೈನ ವರ್ಣಿಸಿ ಆಡಿ ನೀಳ್ತೀನಿ ಕೇಳಿ ಆನಂದಿಸಿ ಆತ್ಮೀಯರ ಕಪ್ಪತ್ ಮಲ್ಲ ಒಂಟಿ ವಿ ನೀವು ಬರ್ತೀರೇನ್ರಿ ಹಸಿರ ನುಟ್ಟ ಗಿರಿ ಕಂದರ ಹೊನ್ನೆ ಮರ ಆಲದ ಮರ ಜಡೆ ಎಳೆದವ ಶಿವನ ಜಡೆತರ ಬೇರು ಗಿಡ ಮರ ಬಳೆ ಹಬ್ಬಿ ಹಂದರಗವ ಗವ ಗೂಡು ಕಟ್ಟವ ಚಿಲಿ ಪಿಲಿ ಸಂಸಾರ ಪಶು ಪಕ್ಷಿ ಸಂಕುಲ ಜೀವ ಸಂಕುಲಗಳ ತವರ ಇದಕ್ಕೇನೆ ಇದು ಸಂಜೀವಿನಿ ಗಿರಿ ಅಂತರ ಮಧುರ ಮಲ್ಲಿಗೆ ಕಂಪು ಇಲ್ಲಿ ಕೋಗಿಲೆ ಹಾಡಿನ ಇಂಪು ಸುಗಂಧ ಗಾಳಿ ಬೀಸಿ ಮೂಸಿವಿ ಮುಸಿ ಆನಂದಿಸಿ ಯಾತ್ರಿಕರ ಏನದ್ಭುತ ಅಂತೀರಿ ನೆಮ್ಮದಿ ಹುಡುಕುತ್ತಿದ್ದೀರಾ ಇಲ್ಲ ಕಳ್ಕೊಂಡಿದ್ದೀರಾ ಕಪ್ಪತ್ತಕ್ಕೆ ಬಂದಾರ ಖುಷಿಯ ಕಿರಾ गवे गवे पा हो रे साधू गवी गुहेहासरी साधुसप तो मैत्री अध्यात्म धर्म पुण्य प्रवचना निरंतर नडदैत्री कपत मला घटीवे रे ताऊ रे, बनी नोड़ी का पत्तगिरिया नन्हे ते भाड़ धबूताई ते तुम्बा मजबूताई ते धर्मा कर्मा काडू मेंडे न सांस करते सारूताई ते यात्रे करनु कहीं बिशि करिये ते गंगे बाबे उसी रही थे यज्ञ या गयोगा शैले नडी थे इते मले नक्रु प्याई थे कपट केरिया के बाल भेले इते धनमंतरे वन कजना ಜೈವಿಕ ನೈಸರ್ಗಿಕ ಸಂಪತ್ ಬರ್ತಾ ಸ್ವರ್ಗಸೀಮೆ ಗಿರಿಯ ಸುತ್ತು ಸುತ್ತ ತಲೆ ಕಾಣುತ್ತೈತೆ ಗರಿ ಬಿಚ್ಚಿನವಳು ಕುಣಿತೈತೆ ತೊಳ ಜಿಂಕೆ ವನ್ಯಜೀವಿ ವೈವಿಧ್ಯತೆಯ ತಾಣವೈತೆ ನೋಡುವಂತೈತೆ ಕಪ್ಪತ್ ಮಲ್ಲ ಗೊಂಟಿವಿ ಬರ್ತಿರೇನ್ರಿ ತಾವು ಬರ್ತಿರೇನ್ರಿ ಯೋಗಿಗಳು ಸಾಧುಗಳು ಕಪತ್ಗವಿಗಳಲ್ಲಿ ತಪ್ಪ ಕುಂತರ ಅಲ್ಲೇ ಚಿರಂಜೀವಿ ಅಗರ ಆತ್ಮಜ್ಞಾನಿ ಅಗೋರುಗಳು ಅನುಷ್ಠಾನ ಕುಂತರ ಕಿವಿಗೊಟ್ಟು ಕೇಳಿ ಶಿವನಾಮ ಓಂಕಾರ ಶ್ರವಣದ ಶುಭ ಗುರುವಾರ ಮಲ್ಲೈಗಕ್ಕಿ ಕಾಳಿಗೆ ಲಕ್ಷಾಂತರ ಜನ ಸೇರುತ್ತಾರ ನೀನು ವಾರ भ्रमरम्ब मल्लयर मध्वे सर्वर्मा भक्तार मद्वे मार भक्ता हर हर महादेव घोषणे कूगतार कै मुगित कै वडीतर ತಪ್ಪತ್ರದು ಮಲ್ಲಯಗ ಅಕ್ಕಿ ಕಾಳ್ ಹಾಕುತ್ತಾರ ದೇವರ ದೇವ ಮಹಾದೇವ ಕಪ್ಪತ್ ಮಲ್ಲೇಶ್ವರ ಮದ್ವೆ ಏನು ಸುಂದರ ಏನು ಸಡಗಾರ ಎರಡು ಕಣ್ಣು ಸಾಲೋದಿಲ್ಲ ಈ ಸಂಭ್ರಮ ನೋಡ್ಲಾಕ ಕಪ್ಪತ್ ಮಲ್ಲ ಹೊಂಟಿವಿ ಬರ್ತಿರೇನ್ರಿ ർത്തിരേൻ നീ ബർത്തിര